ಹಲೋ ಸ್ನೇಹಿತರೆ, ನಮಸ್ಕಾರ. ಸೊ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲ ಒಂದು ಹೆಣ್ಮಕ್ಳು ಕೂಡ ಹೌದಲ್ವಾ, ಇದು ನಿಜ ಅಂತ ಅನ್ಸೆ ಅನಿಸುತ್ತೆ. ಸೊ ಯಾಕಪ್ಪ ಅಂತಂದರೆ ನಾನು ಯಾಕೆ ಮೆಸ್ಸಿಯಾಗಿರುವಂತಹ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಸೊ ನಾನಿವತ್ತು ಬಂದುಬಿಟ್ಟು ನನ್ನ ಸ್ವಲ್ಪ ರಿಲೇಟೆಡ್ ಟು ಜ್ಯುವೆಲ್ರಿ, ಎಸ್ಪೆಷಲಿ ಬಂದುಬಿಟ್ಟು ಈ ಬ್ಯಾಂಗಲ್ಸ್ ಆಗ್ಬೋದು, ಇಯರಿಂಗ್ಸ್, ನೈಲ್ ಪಾಲಿಶಸ್ಸು, ಈ ರೀತಿ ಎಲ್ಲ ಕೂಡ ಮುಂಚೆನೇ ಸಪ್ರೇಟ್ ಮಾಡಿ ಇಟ್ಟಿದ್ದೆ. ಬಟ್ ನಾವು ಎಷ್ಟೇ ಆರ್ಗನೈಸ್ ಮಾಡಿದರೂ ಕೂಡ ಮತ್ತೆ ತಿರ್ಗಾ ಮೆಸ್ಸಿ ಆಗೋದಂತೂ ತಪ್ಪಲ್ಲ ಅಲ್ವಾ. ಸೊ ಹಾಗಾಗಿ ಇದನ್ನು ನೋಡ್ತಾ ನನಗೆ ಅನಿಸ್ತಾ ಇತ್ತು, ಸೊ ಮಾತ್ರ ಎಷ್ಟೊಂದು ಥಿಂಗ್ಸ್ಗಳಿರುತ್ತೆ, especially related to that ornaments ಅಂತ ಹೇಳ್ಬೋದು. ಸೊ ಅದು ಎಷ್ಟೇ ಇದ್ದರೂ ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ ಅಲ್ವಾ. ಸೊ ಒಂದಾದ್ಮೇಲೆ ಒಂದು ಬೈ ಮಾಡ್ತಾನೆ ಇರ್ತೀವಿ. ಬಟ್ ನಾನು ಇಲ್ಲಿರೋ ಎಷ್ಟೊಂದು ಥಿಂಗ್ಸ್ಗಳನ್ನು ಇನ್ನೂ ಯೂಸೇ ಮಾಡಿಲ್ಲ, ಎಷ್ಟೊಂದು ವರ್ಷ ಆಯಿತು ತೊಗೊಂಡು. ಸೊ ಹೆಣ್ಮಕ್ಳಿಗೆ ಆಸೆ ಅನ್ನೋದಂತೂ ಯಾವತ್ತೂ ಕಡಿಮೆನೇ ಆಗಲ್ಲ ಅಲ್ವಾ. ಅದರಲ್ಲೂ ಈ ಥರ ಒಂದು ವಿಷಯಗಳಲ್ಲಂತೂ ಕಡಿಮೆನೇ ಆಗಲ್ಲ. ಇನ್ನು ಎಷ್ಟಿದ್ರೂ ಕೂಡ ಸ್ಯಾಟಿಸ್ಫೈ ಅನ್ನೋದು ಇರೋದೇ ಇಲ್ಲ. ಇನ್ನೂ ಎಲ್ಲರೂ ನೋಡಿದ ತಕ್ಷಣ ಹೌದು ಇದು ನಂಗೆ ಬೇಕು ಬೇಕು ಅಂತ ಹೇಳಿ ತೊಗೊಳ್ತಾ ಇರ್ತೀವಿ. ನಿಮ್ಗೆ ಎಷ್ಟು ಜನಕ್ಕೆ ನಿಜ ಅಂತ ಅನಿಸುತ್ತೆ ಕಮೆಂಟಲ್ಲಿ ಶೇರ್ ಮಾಡಿ.